ಏನು ನಾವು ಮಾಡ್ತಾ ಇದೀವಿ, ಪಾಸಿಟಿವಿಟಿ ಇದೆಯಾ, ನೆಗೆಟಿವಿಟಿ ಇದೆಯಾ, ಅದ್ರಲ್ಲಿ ಏನಾದ್ರೂ ನ್ಯೂನತೆಗಳಿದೆಯಾ ಅನ್ನೋದನ್ನ ಕಾನ್ಶಿಯಸ್, ನಮ್ ಕಾನ್ಶಿಯಸ್ ಅನ್ನ ನಾವು ಯಾವಾಗ್ಲೂ ವಾಚ್ ಮಾಡ್ತಾ ಇರ್ಬೇಕು. ಅದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಒಂದು ಇವಾಗ ಏನ್ ಎಕ್ಸಾಂಪಲ್ ಹೇಳಿ, ಒಂದು ಟ್ರೆಷರ್ ಹಂಟ್ ಟ್ರೆಷರ್ ಹಂಟ್ ತಗೊಂಡ್ರೆ ನೋಡಿ, ನಾವು ಟ್ರೆಷರ್ ಹಂಟ್ ಅನ್ನೋದು ಎಷ್ಟು ಖುಷಿಯಿಂದ ಇರುವಂತ ಗೇಮ್ ಅದು. ಅದು ಹೇಗ್ ಸಿಗತ್ತೆ ಅಂದ್ರೆ, ಅದು ಮಾಡ್ತಾ ಇದ್ರೆ ನೋಡಿದಾಗ ಒಂದು ಕಷ್ಟ ಅನ್ಸುತ್ತೆ, ಆದ್ರೆ ಅದು ಮಾಡ್ತಾ ಇರ್ಬೇಕಾದ್ರೆ ತುಂಬಾ ಎಂಜಾಯ್ಮೆಂಟ್. ಒಂದು ಅದಕ್ಕೆ ಏನ್ ಬೇಕು ನಮ್ಗೆ, ಒಂದು ಕ್ಲೂ ಬೇಕು, ಒಂದು ಸಜೆಷನ್ಸ್ ಬೇಕು. ಆ ಸಜೆಷನ್ ನ ಇಟ್ಕೊಂಡು, ಆ ಕ್ಲೂಗಳನ್ನ ಇಟ್ಕೊಂಡು ಇಟ್ಕೊಂಡು ಈಸಿಯಾಗಿ ಪಾಸ್ ಮಾಡ್ಕೋಬಹುದು ನಾವು. ಅದು ಕಂಪ್ಲೀಟ್ ಮಾಡಿದಾಗ ನಮ್ಗೆ ಎಷ್ಟು ಸಂತೋಷ ಆಗತ್ತೆ, ಆ ಕ್ಲೂಗಳು ಎಷ್ಟು ಹೆಲ್ಪ್ಫುಲ್ ಆಗಿರತ್ತೆ ಅಂದ್ರೆ, ಆ ಟ್ರೆಜರ್ ಹಂಟ್ ನ ವಿನ್ ಮಾಡೋಕೆ ಒಂದು ದೊಡ್ಡ ಸಾಹಸ ಮಾಡಿದ್ವೇನೋ, ಇದ ಈ ಕ್ಲೂಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ ಅನ್ಸ್ತದೆ. ಹಾಗೇನೆ ಮಾಸ್ಟರ್ಸ್ ನೋಡಿ, ನಮ್ಮ ಲೈಫ್ ಕೂಡ ಹಾಗೇನೆ ಒಂದು ಟ್ರೆಷರ್ ಹಂಟ್ ಇದು. ನಾವು ಒಂದು ದೊಡ್ಡ ಸಾಧನೆ ಮಾಡಕ್ಕೆ ಹೊರಟಿದೀವಿ, ಅದ್ರಲ್ಲಿ ಒಂದು ಸಣ್ಣ ಸಣ್ಣ ಕ್ಲೂಸ್ ಬೇಕಾಗತ್ತೆ. ನಮ್ಗೆಲ್ಲಾನು ತಿಳ್ಕೊಳಕ್ ತುಂಬಾ ಟೈಮ್ ಆಗುತ್ತೆ. ಈ ಸಣ್ಣ ಕ್ಲೂಸ್, ಟ್ರೆಷರ್ ಹಂಟ್ ಅಲ್ಲಿ ಹೇಗೆ ಕ್ಲೂಸ್ ಇರುತ್ತೆ ಹಾಗೆ ಆ ಕ್ಲೂಗಳು ನಮ್ಮ ಕಾನ್ಶಿಯಸ್ ಅಲ್ಲೇ ಇರುತ್ತೆ ಮಾಸ್ಟರ್ಸ್. ಆ ಸಣ್ಣ ಸಣ್ಣ ಕ್ಲೂ ಅನ್ನು ತಿಳ್ಕೊಳ್ಳೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಆ ಒಳಗಡೆನೆ ಇರತ್ತೆ ಆ ಕ್ಲೂಸ್, ಅದು ಏನು ಅಂತ ತಿಳ್ಕೊಳ್ಳೋದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಅದು ಹೇಗ್ ತಿಳ್ಕೊಳ್ಳೋದು ಅಂತಂದ್ರೆ, ನಾವು ಏನಾದ್ರು ಒಂದು ವಿಷಯ ಇದ್ರೆ ಕರೆಕ್ಟ್ ಆಗಿ ಅದನ್ನ ಅನಲೈಸ್ ಮಾಡ್ಕೋಬೇಕು. ಇದು ಸರಿನಾ, ಇದು ತಪ್ಪಾ, ಅದು ಹೇಗ್ ಬರುತ್ತೆ ನಮ್ಗೆ, ನಮ್ಮ ಬುದ್ಧಿಗೆ ನಮ್ಮ ಯೋಚನೆಗೆ ಮೆಲುಕಾಗುತ್ತದೆ. ಬಟ್ ಹೇಗ್ ಬರುತ್ತೆ ಅಂದ್ರೆ ಧ್ಯಾನ ಮಾಡ್ಬೇಕು. ಧ್ಯಾನ ಸಾಧನೆಯಿಂದ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಶಾರ್ಪ್ ಆಗ್ತಾ ಹೋಗುತ್ತೆ, ನಮ್ಮ ಮನಸ್ಸು ಕ್ಲಿಯರ್ ಆಗ್ತಾ ಹೋಗುತ್ತೆ. ಈ ಎರಡು ಒಂದು ಕಾರಿಲೇಟೆಡ್. ಯಾವಾಗ ನಮ್ಮ ಮೈಂಡ್ ಕ್ಲಾರಿಟಿ ಕೊಡುತ್ತೆ, ನಮ್ಮ ಬುದ್ಧಿ ಶಾರ್ಪ್ ಆಗ್ತಾ ಹೋಗುತ್ತೆ. ನಮ್ಮ ಬುದ್ಧಿ ಹೇಗ್ ಶಾರ್ಪ್ ಆಗುತ್ತೆ ಅಂದ್ರೆ, ಇದು ಸ್ವಾಧ್ಯಾಯ, ನಮ್ಮನ್ನ ನಾವು ಚೆಕ್ ಮಾಡ್ಕೊಳ್ಳೋದು, ಮತ್ತೆ ಬುಕ್ಸ್ ಓದೋದು. ಹೀಗೆ ಧ್ಯಾನ ನಮ್ಗೆ ಇದಕ್ಕೆ ಟ್ರೆಷರ್ ಹಂಟ್ ಅಂತ ಒಂದು ನಮ್ಮ ಕಾನ್ಶಿಯಸ್ನೆಸ್ಗೆ ಒಂದು ಇಮ್ಯುನಿಟಿ ಕೊಡ್ತಾ ಇರತ್ತೆ. ಕಾನ್ಶಿಯಸ್ನೆಸ್ ನ ನಾವು ಮಾ- ಸರಿ ಮಾಡ್ಕೋಬೇಕಂದ್ರೆ ನಾವು ಧ್ಯಾನವನ್ನು ಹೆಚ್ಚು ಹೆಚ್ಚು ಮಾಡ್ಬೇಕು ಮಾಸ್ಟರ್. ಇದ ಇದನ್ನೆಲ್ಲ ಒಂದು ಅನುಭವ ಪಡ್ಕೋಬೇಕು. ನಾವು ಹೇಳ್ಬೇಕು ಅಂದ್ರೆ ಮಾತುಗಳಲ್ಲಿ ಕಷ್ಟ ಆಗುತ್ತೆ. ನಾನೊಂದು ಈ ಬುಕ್ಕನ್ನೇ ಓದ್ ಓದಿದ್ದೆ, ಅದು ಕಾನ್ಶಿಯಸ್ನೆಸ್ ಹೀಲ್ಸ್ ಅಂತ. ಅದು ಯಾರಂದ್ರೆ ಆಥರ್ ಡಾಕ್ಟರ್ ನ್ಯೂಟನ್. ಅದು ನನ್ಗೆ ಅಂದ್ರೆ ಬುಕ್ ಓದ್ರೆ ಸ್ವಲ್ಪ ಸ್ವಲ್ಪ ಜ್ಞಾಪಕ ಇರುತ್ತೆ ಯಾವಾಗ್ಲೂ. ಆ ಬುಕ್ ತಲೆ ಒಳಗಡೆ ಬಂದ ತಕ್ಷಣ ಒಂದ್ ಎರಡ್ ಮೂರ್ ಪಾಯಿಂಟ್ ನಾವ್ ಏನು ಸ್ಟ್ರಾಂಗ್ ಆಗಿ ಅದ್ರಲ್ಲಿ ಇಷ್ಟಪಟ್ಟಿರ್ತೀವೋ ಅದು ಜ್ಞಾಪಕ ಬರುತ್ತೆ. ಸೊ ಹಾಗಾಗಿ ನನಗೂ ಕೂಡ ಅದೇ ಆಗಿದ್ದು. ಈ ಕಾನ್ಶಿಯಸ್ನೆಸ್ ಹೀಲ್ಸ್ ಅಂತ ಡಾಕ್ಟರ್ ಮೀಸಲ್ ಬರ್ದಿರುವಂತ ಬುಕ್ ತುಂಬಾ ಅದ್ಭುತವಾಗಿದೆ, ತುಂಬಾ ಸಿಂಪಲ್ ಆಗಿದೆ, ಎಕ್ಸಾಂಪಲ್ಸ್ ತುಂಬಾ ಕೊಟ್ಟಿದ್ದಾರೆ. ನಮ್ಮ ಕಾನ್ಶಿಯಸ್ನೆಸ್ ನ ನಾವು ಹೇಗೆ ಅವೇರ್ನೆಸ್ ಇಟ್ಕೊಳ್ಳೋದು ಅಂತ ಒಂದು ಎಕ್ಸಾಂಪಲ್ಗಳು ಕೊಡ್ತಾ ಹೋಗ್ಬೋದು. ಇದಕ್ಕೆ ಒಂದು ಯಾರು ಡಾಕ್ಟರ್, ಒಬ್ರು ಡಾಕ್ಟರ್ ಇರ್ತಾರೆ. ಆ ಡಾಕ್ಟರ್ ತುಂಬಾ ಚೆನ್ನಾಗಿ ಒಳಗಡೆ ತುಂಬಾ ಹೊರಗಡೆ ಎಲ್ಲ ತುಂಬಾ ಫೇಮಸ್ ಡಾಕ್ಟರು, ತುಂಬಾ ಈಸಿಯಾಗಿ ಅವರು ಎಲ್ಲರಿಗೂ ಮೆಡಿಸಿನ್ಸ್ ಪ್ರಿಸ್ಕ್ರಿಪ್ಷನ್ಸ್ ಕೊಡ್ತಾ ಇರ್ತಾರೆ. ತುಂಬಾ ಎಲ್ಲರಿಗೂ ಮನಮೆಚ್ಚಿದ ಡಾಕ್ಟರ್ ಅವರು. ಅವ್ರು ಹಾಗೆ ಡಾಕ್ಟರ್ ಮಾಡ್ತಾ ಸ್ವಲ್ಪ ದಿನ ಆದ್ಮೇಲೆ ಅವ್ರಿಗೆ ಮೈಗ್ರೇನ್ ಶುರು ಆಗ್ಬಿಡುತ್ತೆ. ಅವರೇ ಡಾಕ್ಟ್ರು, ಅವ್ರ ಮೈಗ್ರೇನ್ ಶುರು ಆಗ್ಬಿಡುತ್ತೆ. ಆದ್ರೆ ಅವ್ರಿಗೆ ಹೇಗಿರುತ್ತೆ ಅವ್ರ ಲೈಫ್ ಸ್ಟೈಲ್ ಅಂದ್ರೆ, ಹೊರಗಡೆ ಎಲ್ಲ ತುಂಬಾ ಫೇಮಸ್ ಅವರು, ತುಂಬಾ ಒಂದು ಮನಸ್ಸು ಬಿಚ್ಚಿ ಮಾತಾಡುವಂಥವ್ರು, ಎಲ್ಲರ ಹತ್ರ ಒಂದು ಲವ್ ಅನ್ನ ಕ್ರಿಯೇಟ್ ಮಾಡುವಂಥವ್ರು, ಎಲ್ಲರಿಂದ ಪ್ರೀತಿಯನ್ನ ಪಡ್ಕೊಳ್ತಾ ಇರ್ತಾರೆ. ಆದ್ರೆ ಮನೆಗೆ ಬರ್ತಾರೆ, ಮನೆಯಲ್ಲೂ ಅವರು ಲೈಫ್ ಹಾಗೆ ಚೆನ್ನಾಗಿ ಹೋಗ್ತಾ ಇರುತ್ತೆ. ಮನೆಯಲ್ಲಿ ಏನಂದ್ರೆ ಅವ್ರಿಗೆ ಅತ್ತೆ ಇರ್ತಾರೆ, ಅವ್ರ ಸಂಬಂಧ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅತ್ತೆ ಸೊಸೆ ಸಂಬಂಧ. ಹಾಗೆ ಕೆಲಸ ಮಾಡುತ್ತಾ ಹೋಗ್ತಾ ಇರ್ತಾರೆ. ಮನೆಗ್ ಬಂದಾಗ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ, ಇದನ್ ಮಾಡು ಅದನ್ ಮಾಡು, ಹಾಗೆ ಅವರು ಕೂಡ ಒಬೀಡಿಯಂಟ್ ಆಗಿ ಎಲ್ಲ ಮಾಡ್ತಾ ಇರ್ತಾರೆ. ಆ ಒಂತ ಅತ್ತೆ ಹೇಳ್ತಾ ಇರೋದನ್ನ ಇವ್ರು ಮಾಡೋದು ಅಷ್ಟೇ ಇವ್ರ ಮನೇಲಿ ಕೆಲ್ಸ. ಹೊರಗಡೆ ಹೋದಾಗ ಇವ್ರದೇ ಲಿಬರ್ಟಿ ಇರುತ್ತೆ. ಆ ಒಂದು ಸಣ್ಣ ಕೊರತೆ ಇರುತ್ತೆ ಅವ್ರಿಗೆ. ಅಂದ್ರೆ ಮನೇಲಿ ಬಂದ್ರೆ ನಾನು ಹೀಗಿರ್ತೀನಿ ಮಾಡ್ತಾ ಇರ್ತಾರೆ ಹೊರಗಡೆಯಿಂದ, ಆದ್ರೆ ಅವ್ರ ಬೇಸ್ ನೋಡಿ ಹೇಗಿರುತ್ತೆ, ಒಂದು ಕೊರತೆಯಿಂದ ಇರುತ್ತೆ. ಅತ್ತೆ ನನ್ಗೆ ಎಲ್ಲ ಕಮಾಂಡ್ ಮಾಡ್ತಾರೆ, ಅವ್ರು ಹೇಳಿದ್ದನ್ನೇ ನಾ ಮಾಡ್ತೀನಿ ಅಂತ ಒಂದು ಭಾವನೆ ಇರುತ್ತೆ. ಅದನ್ನ ಸಪ್ರೆಸ್ ಮಾಡ್ಕೊಂಡು ಕೂಡ ಅತ್ತೆ ಹೇಳಿದ್ ಮಾಡ್ತಾ ಇರ್ತಾರೆ. ಆ ಕೊನೆಗೆ ಅವ್ರು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವ್ರಿಗೆ, ಅವ್ರ ಕಾನ್ಶಿಯಸ್ ಇಂದ ಆ ಈ ಸಪ್ರೆಸ್ ಮೈಗ್ರೇನ್ ಹೇಗ್ ಬಂತು ಅಂದ್ರೆ ಈ ಅವರ ಎಮೋಷನ್ಸ್, ಅಂದ್ರೆ ಅತ್ತೆ ಹೇಳಿದ್ ನಾ ಮಾಡ್ತೀನಿ, ಒಂದು ಅವ್ರ ಕೆಳಗಡೆ ಇದೀನಿ, ಅವ್ರು ಕಮಾಂಡ್ ಕೊಡ್ತಾ ಇದ್ದಾರೆ, ನಾನು ಅದನ್ನ ಮಾಡ್ತಾ ಇದ್ದೀನಿ. ಅವ್ರು ಹೇಗೆ ಹೊರಗಡೆ ಬಿಹೇವ್ ಮಾಡಿದ್ರು ಕೂಡ, ಎಷ್ಟು ಪ್ರೀತಿ ತೋರಿಸಿದ್ರು ಕೂಡ ಅತ್ತೆ ಮೇಲೆ ಆ ಒಂದು ಕಾನ್ಶಿಯಸ್ ಅವರಲ್ಲಿ ಸಪ್ರೆಸ್ ಮಾಡ್ಕೊಂಡಿರೋ ಅವ್ರಿಗೆ ಆ ಒಂಥರ ಬೇಜಾರಾಗ್ತಾ ಇರುತ್ತೆ. ಅದೇ ಅವ್ರಿಗೆ ಮೈಗ್ರೇನ್ ಆಗಿ ಕನ್ವರ್ಟ್ ಆಗಿರುತ್ತೆ. ಅದು ಅವ್ರ ಕಾನ್ಶಿಯಸ್ ಇಂದ ಅನಲೈಸ್ ಮಾಡಿದಾಗ ಗೊತ್ತಾಗುತ್ತೆ ಅವ್ರಿಗೆ. ಸೊ ಅವ್ರು ನೆಕ್ಸ್ಟ್ ಡೇನೆ ಅತ್ತೆ ಹತ್ರ ಬಂದ್ಬಿಟ್ಟು ಕುತ್ಕೊಂಡು ಮಾತಾಡ್ತಾರೆ. ಆ ಅವ್ರು ಹೇಗ್ ಮಾತಾಡ್ತಾರೆ ಅಂದ್ರೆ ಅದನ್ನು ಕೂಡ ಪ್ರೀತಿಯಿಂದ, ಅತ್ತೆ ನೋಡಿ ನಾಳೆಯಿಂದ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಕಡಿಮೆ ಮಾಡ್ಕೊಳ್ಳಿ, ನಿಮ್ಗೆ ಏಜ್ ಆಗ್ತಾ ಇದೆ, ನನಗೆ ರೆಸ್ಪಾನ್ಸಿಬಿಲಿಟಿ ಬಿಡಿ, ನಾ ಹೊರಗಡೆ ಎಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀನಿ, ಒಳಗಡೆ ಕೂಡ ಮನೆ ಒಳಗಡೆ ಕೂಡ ಸಂಸಾರನ ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ಇದೆ ಅಂತ. ಆದ್ರೂ ಅತ್ತೆ ಹೇಳ್ತಾರೆ, ನೀನ್ ಅಲ್ಲಿ ಮಾಡ್ಕೊಂಡ್ ಬಂದ್ಬಿಡ್ತೀಯಾ, ಇಲ್ಲಿ ಹೀಗಿರುತ್ತೆ, ನಾ ಮಾಡ್ತೀನಿ. ಇಲ್ಲ ಇಲ್ಲ, ನನ್ಗೆ ಕೇಪಬಿಲಿಟಿ ಇದೆ, ನನಗೆ ವಯಸ್ಸಿದೆ, ಇದು ಆತ್ಮ ಒಂದು ನಂಬಿಕೆ ಇದೆ, ನಾನ್ ಮಾಡ್ತೀನಿ ಅಂತ. ಸೊ ಅಲ್ಲಿ ಮಾತಾಡ್ಕೊಂಡು ಸೆಟ್ರೇಟ್ ಮಾಡ್ಕೊಂಡು ಅವತ್ತಿಂದ ಅವರು ಅವರ ಜೀವನಕ್ಕೆ ಅವರೇ ಒಂದು ಯಾವಾಗ ಅವ್ರ ಭಾವನೆಗೆ ಸರಿಯಾಗಿ ನಡ್ಕೊಳ್ತಾರೆ, ಅವ್ರ ಕಾನ್ಶಿಯಸ್ಗೆ ಸರಿಯಾಗಿ ನಡ್ಕೊಳ್ತಾರೆ, ಅವರಿಂದ ಮೈಗ್ರೇನ್ ಅನ್ನೋದು ಮಾಯ ಆಗ್ಬಿಡತ್ತೆ. ಅವ್ರೇನು ಮೆಡಿಸಿನ್ಸ್ ತಗೊಳಲ್ಲ, ಅವ್ರ ಒಳಗಡೆಯಿಂದ ಸರಿ ಮಾಡ್ಕೊಳ್ತಾ ಬಂದಿರ್ತಾರೆ. ಸೊ ಇದು ಆರೋಗ್ಯದಿಂದ ಆಗಿರೋದು. ಎರಡನೇದು ಇನ್ನೊಂದು ನೋಡಿ, ನಮ್ಮ ಫ್ಯಾಮಿಲಿಗಳಲ್ಲಿ ಕೆಲವು ಬರತ್ತೆ. ಏನಂದ್ರೆ ಒಂದು ಮಕ್ಕಳಾಗದೆ ಇರುವಂಥದ್ದು, ಅಥವಾ ನಾವು ಹೇಳಿದ್ದ ಆಗದೆ ಇರುವಂಥದ್ದು, ಮಕ್ಕಳು ನಾವು ಹೇಳ್ದಂಗೆ ಕೇಳದೆ ಇರುವಂಥದ್ದು, ಮತ್ತೆ ನಮ್ಗೆ ಏನು ಬೇಕೋ ಅದು ಸಿಗದೆ ಇರುವಂಥದ್ದು, ಇದೆಲ್ಲ ಇರುತ್ತೆ. ನಾವು ಎಲ್ಲರನ್ನೂ ದೂಷಿಸ್ತಾ ಇರ್ತೀವಿ, ಮಗುನ ಹೇಳ್ದಂಗೆ ಕೇಳೋದೇ ಇಲ್ಲ, ಚೆನ್ನಾಗಿ ಓದಲ್ಲ, ನನ್ಗೆ ಬೇಕಾಗಿರುವಂಥದ್ದು ಸಿಗ್ತಾ ಇಲ್ಲ ಏನು ಅಂತ. ಅದಕ್ಕೆ ನಮ್ಮಲ್ಲೇ ಆನ್ಸರ್ ಇರುತ್ತೆ. ಇದಕ್ಕೆ ಒಂದು ಉದಾಹರಣೆ ಕೂಡ ಇದೆ. ಒಂದು ರಾಣಿ ಅವಳು ಹೇಗೆ ಸುಖದ ಸುಪ್ಪತ್ತಿಗೆಲ್ಲಿರ್ತಾಳೆ, ರಾಣಿ, ರಾಜ, ಪ್ರಿನ್ಸ್ ಎಲ್ಲರೂ ಅಂದ್ರೆ ಮಹಾರಾಜ ಮತ್ತು ಯುವರಾಜ ಎಲ್ಲರೂ ಕೂಡ. ಒಂದು ಯುವರಾಜನ್ಗೆ ಒಂದು ಸುಖದ ಸುಪ್ಪತ್ತಿಗೆ ಅನ್ನೋದು ಏನಂತ ಗೊತ್ತಿರುತ್ತೆ, ಈಗೋ ಇರುತ್ತೆ, ನಾನು ಯುವರಾಜ ಹೀಗೆ ಇರ್ಬೇಕು, ನನ್ಗೆಲ್ಲರೂ ಸೇವಕರು ಎಲ್ಲ ಮಾಡ್ತಾರೆ ಅಂತ. ಒಂದು ದಿನ ಒಂದು ಹಾಸಿಗೆ ಮಾಡ್ಕೊಂಡಿರ್ಬೇಕಾದ್ರೆ ಅವ್ರಿಗೇನೋ ಅನ್ಕಂಫರ್ಟಬಲ್ ಆಗ್ತಾ ಇರತ್ತೆ. ಸೊ ಹೇಳ್ತಾರೆ ಸೇವಕರಿಗೆ, ನನ್ಗೆ ಈ ತರ ಆಗ್ತಾ ಇದೆ, ಮಲ್ಕೊಳಕ್ ಆಗ್ತಾ ಇಲ್ಲ ಅಂತ. ಅದು ಅವ್ರ ಹಾಸಿಗೆ ಹಾಕ್ಬೇಕಾದ್ರೆ ನೋಡಿರ್ತಾರೆ ಹೇಗೆ ಹಾಕ್ತಾರೆ ಸೇವಕರು, ಅದ್ರಲ್ಲಿ ಏನಿದೆ ಅಂತ. ಆಮೇಲೆ ಎಲ್ಲಾ ಸೇವಕರು ಬಂದ್ಬಿಟ್ಟು ಅವ್ರನ್ನ ಎಬ್ಸಿ ಇನ್ನೊಂದು ಹಾಸಿಗೆ ಹಾಕ್ತಾರೆ ಹಾಸಿಗೆ ಮೇಲೆ. ಆ ಆದ್ರೂ ಹೇಳ್ತಾರೆ ಅವ್ರು, ಇಲ್ಲ ನಮ್ಗೆ ಡಿಸ್ಕಂಫರ್ಟ್ ಇದೆ. ಆಮೇಲೆ ಹಾಗೆ ಮೇಲೆ ಮೇಲೆ ಅವ್ರನ್ನ ಎಬ್ಸಿ ಹಾಸಿಗೆ ಹಾಸಿಗೆ ಹಾಕಿ ಒಂದು ಏಳು ಹಾಸಿಗೆಗಳು ಹಾಕ್ತಿರ್ತಾರೆ. ಆ ಹಾಸಿಗೆ ಹಾಕಿದ್ರು ಕೂಡ ಅವರು ಇಲ್ಲ ಡಿಸ್ಕಂಫರ್ಟ್. ಏನಂದ್ರೆ ಅವ್ರ ಮೈಂಡ್ ಅಲ್ಲಿ ಅವರು ಸೇವಕರು ಹಾಸಿಗೆ ಹಾಕಿರ್ಬೇಕಾದ್ರೆ ನೋಡಿರ್ತಾರೆ, ಆ ಹಾಸಿಗೆ ಕೆಳಗಡೆ ಒಂದು ಬೇಳೆ ಕಾಳು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಅದು ಅವ್ರ ಮನಸ್ಸಲ್ಲಿ ನಾನು ಸುಖದ ಸುಪ್ಪತ್ತಿಗೆಯಲ್ಲಿದ್ದೀನಿ, ನನ್ಗೆ ಏನು ಕೂಡ ಡ್ಯಾಮೇಜ್ ಮಾಡಲ್ಲ, ನನ್ಗೆ ಒಂದು ಹುಲ್ಲು ಕಡ್ಡಿ ದಾರದ ತುಂಡು ಕೂಡ ನನ್ಗೆ ಡ್ಯಾಮೇಜ್ ಆಗೋಲ್ಲ ಅನ್ನೋದು ಒಂದು ಅವ್ರ ಮೈಂಡ್ ಅಲ್ಲಿ ಇರುವಂತ ಕಾನ್ಶಿಯಸ್. ಅದಕ್ಕೆ ಅವ್ರು ಬೇಳೆ ನೋಡಿರ್ತಾರೆ ಅಲ್ಲಿ, ಆ ಬೇಳೆ ಅನ್ನುವಂಥದ್ದು ಅವ್ರಿಗೆ ಅಷ್ಟು ಇರಿಟೇಟ್ ಮಾಡ್ತಾ ಇರುತ್ತೆ. ಅವ್ರು ಫಿಸಿಕಲ್ ಆಗಿ ಇರಿಟೇಟ್ ಆಗ್ತಿರಲ್ಲ, ಮೆಂಟಲಿ ಇರಿಟೇಟ್ ಆಗ್ತಾ ಇರ್ತಾರೆ ಆ ಯುವರಾಜ ಅನ್ನೋರು. ಸೊ ಹಾಗಾಗಿ ಅವರು ಆಮೇಲೆ ಗೊತ್ತಾಗುತ್ತೆ, ಆ ಏಳು ಹಾಸಿಗೆ ಹಾಕಿದಾಗ ನಮ್ಗೆ ಕಂಫರ್ಟ್ ಅನ್ನೋದು ಇಲ್ವಲ್ಲ ಅಂದಾಗ ಇಳಿದ್ಬಿಟ್ಟು ಅವರೇ ಹೇಳ್ತಾರೆ, ಇದು ಬೇಳೆ, ಆ ಮೈಂಡ್ ಇಂದ ಬೇಳೆ ಇದೆ ಅದರಿಂದ ಆಗ್ತಾ ಇರುತ್ತೆ. ಆ ಬೇಳೆ ತೆಗೆದ್ಮೇಲೆ ಆ ಮೈಂಡ್ ಇಂದ ಕೂಡ ಆ ಕ್ಲಾರಿಟಿ ಸಿಗುತ್ತೆ. ಆಮೇಲೆ ನಾವು ಅನ್ಕೊಳ್ತೀವಿ ಮನೆ ಆ, ಸಿಕ್ಕಲ್ಲ ಅಂತ. ಇದು ನನ್ನ ಫ್ರೆಂಡ್ ಹೇಳಿದ್ಲು ನನಗೆ, ಏನಂತಂದ್ರೆ, ನೋಡು ನನ್ಗೆ ಮನೆ ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು, ಸಿಕ್ತಿರ್ಲಿಲ್ಲ. ಯಾಕೆ ಅಂತ ನನ್ಗೆ ಆಮೇಲೆ ಗೊತ್ತಾಯ್ತು. ನಾನು ಎಲ್ಲಿ ವಾಕ್ ಹೋಗ್ಬೇಕಾದ್ರೂ ಕೂಡ ಒಳ್ಳೊಳ್ಳೆ ಮನೆಗಳನ್ನ ನೋಡ್ತಾ ಇದ್ದೆ, ಈ ಮನೆ ನನ್ಗೆ ಯಾಕೆ ಸಿಗ್ತಾ ಇಲ್ಲ, ಒಂದು ಜಲಸಿ, ಒಂದು ಕಾನ್ಶಿಯಸ್ನೆಸ್ ಅವರಲ್ಲಿ, ಈ ಮನೆ ನನ್ಗೆ ಯಾಕೆ ಸಿಗ್ತಾ ಇಲ್ಲ, ಇವ್ರಿಗೆಲ್ಲ ಹೇಗ್ ಸಿಗ್ತಾ ಇದೆ, ನನ್ಗೆ ಆ ಮನೆ ತಗೋಬೇಕಾದ್ರೆ ಅಷ್ಟು ದುಡ್ಡಿಲ್ಲ, ಹೇಗ್ ನನ್ ನೋಡಿ ಇಷ್ಟು ಸಂಪಾದನೆ ಮಾಡ್ತೀನಿ ನಾನು, ಹಸ್ಬೆಂಡು, ಅತ್ತೆ, ಮಾವ ಎಲ್ಲರೂ ಸಂಪಾದನೆ ಮಾಡಿ ಕೂಡ ಇಷ್ಟೊಳ್ಳೆ ಮನೆ ತಗೊಳಕ್ ಒಂದು ಜಲಸಿ ಕ್ರಿಯೇಟ್ ಆಗ್ತಾ ಇತ್ತು ಅವರಲ್ಲಿ. ಈ ಮನೆ ನೋಡಿದ್ರೆ ಈ ಮನೆ ನೋಡಿ ಅಷ್ಟು ದುಡ್ಡು ಕೊಟ್ಟು ತಗೊಂಡಿದೆ, ಅವ್ರು ಹೇಗೆ ಎಲ್ಲಿ ಕೊಳ್ಳೆ ಹೊಡೆದು ತಗೋತಾರೆ ಅಂದ್ರೆ ಹೇಗೆ ದುಡ್ಡು ಮಾಡ್ತಾರೆ ಅವರು, ತಪ್ಪು ದಾರಿಯಲ್ಲಿ ದುಡ್ಡು ಮಾಡೇ ಹೀಗೆಲ್ಲ ತಗೊಳ್ತಾರೆ, ಈ ತರ ಒಂದು ಮನೋಭಾವ ಇರ್ತಾ ಇತ್ತು ಅವ್ರಿಗೆ. ಅವ್ರು ಯಾವಾಗ ಅವೇರ್ನೆಸ್ ಬಂದು ಇಲ್ಲ ಈ ತರ ನಾನು ಮಾಡೋದು ತಪ್ಪು, ಅವರು ಒಳ್ಳೆ ದಾರಿಯಲ್ಲಿ ತಗೊಂಡಿರ್ತಾರೆ, ಆದ್ರೆ ನನ್ನ ಕಲ್ಪನೆಗಳು ನನ್ನ ಭಾವನೆಗಳು ತಪ್ಪಾಗ್ತಾ ಇದೆ ಅಂತ ಯಾವಾಗ ಬಂದು ಮನೆಯಲ್ಲಿ ಮೆಡಿಟೇಷನ್ ಮಾಡಿ ನೆಕ್ಸ್ಟ್ ಟೈಮ್ ಆ ರೋಡಲ್ಲಿ ಹೋಗ್ಬೇಕಾದ್ರೆ ಒಳ್ಳೊಳ್ಳೆ ಮನೆ ನೋಡಿದಾಗ ನನಗೆ ಈ ಮನೆ ಸಿಗತ್ತೆ, ಅವರು ಎಷ್ಟು ಕ ಅಂದ್ರೆ ಒಳ್ಳೆ ಮನಸ್ಸಿಂದ ಚೆನ್ನಾಗಿ ಮನೆ ಕಟ್ಕೊಂಡಿದ್ದಾರೆ, ಅವರಲ್ಲಿ ಒಂದು ಒಳ್ಳೆ ಮನೋಭಾವ ಇದೆ, ನನಗೂ ಕೂಡ ಈ ಮನೆ ಸಿಗತ್ತೆ, ನನ್ನಲ್ಲಿ ಕೂಡ ಚೈತನ್ಯ ಇದೆ, ಅಂದ್ರೆ ನನ್ನಲ್ಲಿ ಕೂಡ ಈ ದುಡ್ಡು ದುಡ್ಡು ಇದೆ, ಈ ದುಡ್ಡು ಅನ್ನೋದು ಒಂದು ಶಕ್ತಿ ಅಂತ ಅವ್ರಿಗೆ ಅರಿವಾಗತ್ತೆ. ಇದಕ್ಕೆ ನಾವು ಬೆಲೆ ಕೊಡ್ಬೇಕು. ಅವರು ಕೆಟ್ಟ ಮಾರ್ಗದಲ್ಲಿ ದುಡ್ಡು ಸಂಪಾದನೆ ಅಲ್ಲ, ಒಳ್ಳೆ ಮಾರ್ಗದಲ್ಲೇ ಮಾಡಿರ್ತಾರೆ, ಅದಕ್ಕೆ ಒಳ್ಳೆ ಮನೆ ಸಿಗ್ತಿದೆ. ನನ್ನಲ್ಲೂ ಕೂಡ ಇದು ಸಾಧ್ಯ ಇದೆ, ನನ್ನಲ್ಲೂ ಕೂಡ ಇಷ್ಟೊಂದು ಎನರ್ಜಿ ಫ್ಲೋ ಆಗ್ತಾ ಇದೆ, ಇಷ್ಟೊಂದು ದುಡ್ಡು ಬರ್ತಾ ಇದೆ, ಇದು ಇದಕ್ಕೆ ಯೂಸ್ ಆಗುತ್ತೆ ಅಂತ ಒಂದು ಒಳ್ಳೆ ಈ ತರ ಒಳ್ಳೊಳ್ಳೆ ಭಾವನೆಗಳನ್ನ ಕ್ರಿಯೇಟ್ ಮಾಡ್ತಾ ಬಂದ್ರಂತೆ. ಸ್ವಲ್ಪನೇ ದಿನಗಳಲ್ಲಿ ಒಂದು ಮನೆಯನ್ನ ನೋಡಿದ್ರಂತೆ. ಆ ಮನೆ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಅದಕ್ಕೆ ಕಾಸ್ಟ್ ಅಷ್ಟೇ ಕಡಿಮೆ ಇತ್ತಂತೆ. ಅವರು ದುಡ್ಡು ಇಟ್ಕೊಂಡಿದ್ದಾರೆ, ಮನೆ ಸಿಗ್ತಾ ಇರ್ಲಿಲ್ಲ ಅಷ್ಟೇ. ಆಮೇಲೆ ಇಮಿಡಿಯೇಟ್ ಆಗಿ ಹೋಗಿ ಅವ್ರು ಪೇಪರ್ ಅಲ್ಲಿ ಆಡ್ ನೋಡಿದ್ರಂತೆ. ಅವ್ರು ಯಾಕೆ ಆ ಮನೆನ ಅಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ ಅಂದ್ರೆ, ಅವರು ಇಮಿಡಿಯೇಟ್ ಆಗಿ ಫಾರಿನ್ ಹೋಗ್ತಾ ಇದ್ರು, ಅವ್ರಿಗೆ ಡಿಸ್ಪೋಸ್ ಮಾಡೋದು ಅಷ್ಟೇ ಒಂದು ಇಂಟೆನ್ಷನ್ ಇತ್ತು, ದುಡ್ಡು ಅನ್ನೋದು ಅವ್ರಿಗೆ ಮೇನ್ ಇರ್ಲಿಲ್ಲ. ಸೊ ಅದನ್ನ ಆಡ್ ನೋಡಿದ ತಕ್ಷಣ ಹೋಗಿ ಕೇಳಿದ್ರಂತೆ. ಅವ್ರು ಹೇಳಿದ್ರಂತೆ, ಹೌದು ಇಷ್ಟು ಕಮ್ಮಿ ಕೊಡ್ತಾ ಇರೋದು ಇದೇ ಕಾರಣ ಅಂತ. ಮನೆಯೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಿತ್ತು, ಹೊಸದಾಗಿರೋ ಮನೆ. ಆಮೇಲೆ ಹೇಳಿದ್ರಂತೆ ಅವರು ಓನರ್ ಹತ್ರ ಹೋಗಿ, ನೋಡಿ ನಾವು ಇವತ್ತೇ ನಿಮ್ಗೆ ಡೀಲ್ ಮುಗಿಸ್ತೀವಿ, ಕ್ಯಾಶ್ ಕೂಡ ಇದೆ ನನ್ನ ಹತ್ರ, ಆದ್ರೆ ಸ್ವಲ್ಪ ಕಮ್ಮಿ ಇದೆ ಕ್ಯಾಶ್ ಅಂತ. ಅವ್ರಿಗೂ ಬೇಕಾಗಿದ್ದ ಅದೇನೆ, ಇಮಿಡಿಯೇಟ್ ಸೆಟ್ರೇಟ್ ಆಗ್ಬೇಕಿತ್ತು. ಅವ್ರು ಹೇಳಿದ್ರಂತೆ, ಪರವಾಗಿಲ್ಲ ಹತ್ತು ಹದಿನೈದು ಲಕ್ಷ ಕಡಿಮೆ ಇದೆ ಅಂತೀರಾ, ಅಷ್ಟು ಕಡಿಮೆ ಸಿಕ್ಕಿದ್ರು ಪರವಾಗಿಲ್ಲ, ನನಗೆ ಇಮಿಡಿಯೇಟ್ ಆಗಿ ನಾನು ಫಾರಿನ್ ಹೋಗ್ತಾ ಇದ್ದೆ. ಸೊ ನೋಡಿ, ಅವ್ರು ಅನ್ಕೊಂಡಿದ್ದಕ್ಕಿಂತ ಒಳ್ಳೆ ಮನೆ, ಅವ್ರು ಅನ್ಕೊಂಡಿದ್ದಕ್ಕಿಂತ ಕಡಿಮೆ. ಹೇಗೆ ನಮ್ಮ ಕಾನ್ಶಿಯಸ್ನೆಸ್ ನ ನಾವು ಚೇಂಜ್ ಮಾಡ್ಕೊಂಡಿದೀವಿ. ಹಾಗೇನೆ ಒಂದು ಲೇಡಿ ಕೂಡ ಹೇಳ್ತಾಳೆ, ಈ ಬುಕ್ ಅಲ್ಲಿ ಓದಿದ್ ನಾನು ಎಕ್ಸಾಂಪಲ್ ಇದು. ಒಂದು ಲೇಡಿ ಕೂಡ ಮಗು ಆಗಿಲ್ಲ ಅಂತ ತುಂಬಾ ಡಿಸ್ಟರ್ಬ್ ಆಗಿರ್ತಾರೆ, ತುಂಬಾ ಲೈಫ್ ಅಲ್ಲಿ ಡಿಪ್ರೆಷನ್ ಹೋಗಿರ್ತಾರೆ. ಆಮೇಲೆ ನೋಡಿ, ಈ ಭಾವನೆಗಳೆಲ್ಲ ನಾವು ಈಗ ಮಾಡ್ಕೊಳ್ಳೋ ಅಂತದಲ್ಲ, ನಮ್ಮ ಹಿಂದಿನ ಸಂಸ್ಕಾರ, ಹಿಂದಿನ ಜನ್ಮಗಳಿಂದ ಬಂದಿರುವಂತವ್ರು ಕೂಡ ಆಗಿರುತ್ತೆ ಈ ಭಾವನೆಗಳು. ಅದು ನಮ್ಗೆ ಹೇಗೆ ಟ್ರಿಗರ್ ಆಗ್ತಾ ಇರ್ತವೆ ಅಂದ್ರೆ, ಆ ಲೇಡಿ ಹೇಳ್ತಾಳೆ ಎಕ್ಸಾಂಪಲ್, ಮಗು ಆಗಿಲ್ಲ ಅಂತ ತುಂಬಾ ಡಿಸ್ಟರ್ಬ್ ಆಗಿ ಡಿಪ್ರೆಷನ್ ಹೋದಾಗ ಒಂದು ಥಾಟ್ ಟ್ರಿಗರ್ ಆಗುತ್ತೆ, ನಾನು ಯಾಕೆ ಎಲ್ಲಾನು ಮಾಡಿದ್ದೀನಿ, ನನ್ನ ಮೆಡಿ ಮೆಡಿ ರಿಪೋರ್ಟ್ ತಗೊಂಡಿದ್ದೀನಿ, ಮತ್ತೆ ನಾನು ಎಷ್ಟೊಂದು ಖರ್ಚು ಮಾಡಿದ್ದೀನಿ, ಎಷ್ಟೊಂದು ಯಾಗ ಯಜ್ಞಗಳನ್ನ ಮಾಡಿದ್ದೀನಿ, ಒಂದು ಪಾಸ್ಟ್ ಲೈಫ್ ರಿಗ್ರೆಷನ್ ಯಾಕೆ ಹೋಗ್ಬಾರ್ದು ಅಂತ ಒಂದು ಥಾಟ್ ಬರುತ್ತೆ ಅವರಿಗೆ. ಅವರು ಅಲ್ಲಿ ಹೋಗಿ ಮಾಡಿಸ್ಕೊಂಡಾಗ ಗೊತ್ತಾಗುತ್ತೆ ಅವರಿಗೆ, ಆ ಎಕ್ಸಾಮಿನೇಷನ್ ಮಾಡ್ಬೇಕಾದ್ರೆ ಅವ್ರ ಒಂದು ಪಾಸ್ಟ್ ಲೈಫ್ ಅಲ್ಲಿ ಒಂದು ಮಗು ಇರುತ್ತೆ ಅವ್ರಿಗೆ, ಕ್ಯೂಟ್ ಮಗು. ಅವರು ಸ್ವಲ್ಪ ಬಡತನದಲ್ಲಿರ್ತಾರೆ. ಆ ಮಗುನ ಮನೆಯಲ್ಲಿ ಬಿಟ್ಟು ಹೋಗಿ ಆ ಏನು ಅವರು ಅರ್ನಿಂಗ್ಸ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಒಂದು ದಿನ ಹೀಗೆ ಅಭ್ಯಾಸ ಆಗ್ತಾ ಇರುತ್ತೆ, ಹೋಗಿ ಬರ್ತಾ ಇರ್ತಾರೆ. ಮನೆಯಲ್ಲಿ ಸಣ್ಣ ಮಗು, ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗಿ ಬರಕ್ ಆಗೋದಿಲ್ಲ ಅವ್ರಿಗೆ. ಅದಕ್ಕೆ ಏನ್ ಮಾಡ್ತಾರೆ, ಮನೆಯಲ್ಲೇ ಬಿಟ್ಬಿಡ್ತಾರೆ. ಮನೇಲಿ ನೋಡ್ಕೊಳಕ್ ಯಾರು ಇರಲ್ಲ. ಆ ಮಗು ಎದ್ದು ಓಡಾಡಲ್ಲ ಅಂತ ಗೊತ್ತು. ಅದಕ್ಕೆ ಪಕ್ಕದ ಮನೆಯವ್ರಿಗೆ ಹೇಳಿರ್ತಾರೆ, ಮಗು ಸ್ವಲ್ಪ ಅಳೋ ಸೌಂಡ್ ಕೇಳಿದ್ರೆ ಇದನ್ನ ಸ್ವಲ್ಪ ಬೌಲಲ್ಲೆಲ್ಲ ಕೊಟ್ಟಿರ್ತಾರೆ, ಸ್ವಲ್ಪ ಫೀಡ್ ಮಾಡಿ ಸ್ವಲ್ಪ ಮಲಗ್ಸಕ್ಕೆ ಟ್ರೈ ಮಾಡಿ ಮಲಗ್ ಬಿಡತ್ತೆ ಮಗು ಅಂತ. ಅಷ್ಟು ಸಣ್ಣ ಮಗು ಅದು. ಸೊ ಹಾಗೆ ಹೋಗಿ ಬರ್ತಾ ಇರ್ತಾರೆ. ಪಕ್ಕದ ಮನೆಯವರು ಕೂಡ ಹಾಗೆ ರೆಸ್ಪಾಂಡ್ ಮಾಡ್ತಾ ಇರ್ತಾರೆ. ಮಗು ಸೌಂಡ್ ಕೇಳಿದಾಗ ಅವ್ರಿಗೂ ಇರುತ್ತಲ್ವಾ ರೆಸ್ಪಾನ್ಸಿಬಿಲಿಟಿ. ಮಗು ಸೌಂಡ್ ಕೇಳಿದಾಗ ಬರ್ತಾರೆ, ಆ ಏನ್ ಕೊಟ್ಟಿರ್ತಾರೆ ಅದನ್ನ ಸ್ವಲ್ಪ ಫೀಡ್ ಮಾಡ್ತಾರೆ, ಮಗು ನಿದ್ರೆ ಮಾಡ್ಸಿ ಹೋಗ್ತಾರೆ. ಹೀಗೆ ಮಾಡ್ತಾ ಇರ್ತಾರೆ. ಒಂದು ದಿನ ಅವ್ರ ಕೆಲಸ ಮುಗಿಸ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಅವ್ರು ನೋಡ್ತಾರೆ ಕಣ್ಣು ಮುಂದೆ, ಅದು ಅವ್ರ ಪಾಸ್ಟ್ ಲೈಫ್ ರಿಗ್ರೆಷನ್ ಅಲ್ಲಿ ಗೊತ್ತಾಗಿರೋದು ಇದು ಅವ್ರಿಗೆ. ಅವ್ರಿಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಅವ್ರು ಬರ್ತಾ ಇರ್ತಾರೆ, ಅವ್ರ ಮನೆ ಮೇಲೆ ಬೆಂಕಿ ಬಿದ್ದ್ಬಿಟ್ಟಿರುತ್ತೆ. ಬೆಂಕಿ ಬಿದ್ದು ಅವ್ರಿಗೆ ಎಷ್ಟು ಒಳಗಡೆ ತಳಮಳ ಆಗ್ತಾ ಇರುತ್ತೆ ಅಂದ್ರೆ, ಮಗುನ ಕಾಪಾಡ್ಬೇಕು ಅನ್ನೋದೊಂದು. ಆ ಎಷ್ಟು ಹತ್ರ ಹೋಗ್ತಾರೆ, ಕೂಗ್ಕೋತಾರೆ, ಎಲ್ಲ ಮಾಡ್ತಾರೆ. ಕೊನೆಯಲ್ಲಿ ಅವ್ರಿಗೆ ಕಣ್ಣಿಗೆ ಬೀಳೋದು ಆ ಮಗು ಬೆಂಕಿಯಲ್ಲಿ ಜೀವಂತವಾಗಿ ಸುಡ್ತಾ ಇದೆ. ಮಗು ಗೊತ್ತಾಗ್ತಾ ಇಲ್ಲ, ಅದು ನಿದ್ರೆ ಮಾಡ್ತಾ ಇದೆ. ಅವ್ರಿಗೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಅಂದ್ರೆ, ಅದು ಪಾಸ್ಟ್ ಲೈಫಲ್ಲಿ ಆಗಿರೋದು ಅವರಿಗೆ. ಅವರು ಹೇಳ್ಕೊಳ್ತಾರೆ, ದೇವ ನನ್ಗೆ ಈ ಮಗುವಿಂದ ಎಷ್ಟು ವೇದನೆ ಆಗ್ತಾ ಇದೆ, ನನ್ಗೆ ಜನ್ಮ ಜನ್ಮಕ್ಕೂ ಮಕ್ಕಳು ಬೇಡ ಅಂತ ಒಂದು ಥಾಟ್ ರಿಲೀಸ್ ಮಾಡ್ತಾರೆ ಅವ್ರು ಅಷ್ಟೇನೆ. ಅದು ಅವ್ರ ಪಾಸ್ಟ್ ಲೈಫಲ್ಲಿ ಆಗಿರೋದು. ಸೊ ಅದೇ ಕಾಡ್ತಾ ಇದೆ ಅವ್ರಿಗೆ. ಅದನ್ನ ಅವ್ರ ಒಂದು ಥಾಟ್ ಅಲ್ಲ, ಆ ಮಗುಗೆ ಆ ತರ ಆಗಿರೋದನ್ನ ಅವರು ನೆನ್ಸಿ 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 ಅವರ ಮೈಂಡ್ ಅಲ್ಲಿ, ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಆ ಮಾತು ಕೂಡ ಸ್ಟ್ರಾಂಗ್ ಆಗಿ ಅವ್ರಿಗೆ ಈ ಜನ್ಮದಲ್ಲಿ ಮಗು ಆಗ್ತಾ ಇಲ್ಲ. ಅವ್ರು ಹೇಳಿದ್ರಲ್ಲ ಜನ್ಮ ಜನ್ಮಕ್ಕೆ ಮಗು ಬೇಡ ಈ ತರ ಕಷ್ಟಕ್ಕೆ ಅಂತ, ಅದು ಅವರಲ್ಲಿ ಸ್ಟ್ರಾಂಗ್ ಬಿಲೀಫ್. ಅದು ಆ ಬಿಲೀಫ್ ಸಿಸ್ಟಮ್ ಅವ್ರನ್ನ ಲೀಡ್ ಮಾಡ್ತಾ ಇದೆ ಅಂತ ತಿಳ್ಕೊಂಡ್ರು ಅವರು ಅದನ್ನ. ಅದನ್ನ ನಾವು ಪಾಸ್ಟ್ ಲೈಫ್ ರಿಗ್ರೆಷನ್ ಹೋಗೋದು ಬೇಡ, ಮೆಡಿಟೇಷನ್ ಮಾಡಿನೇ ಇದನ್ನೆಲ್ಲ ತಿಳ್ಕೊಬೋದು ಮಾಸ್ಟರ್. ಅವ್ರು ಅದನ್ನ ಹೇಗೆ ಹೀಲ್ ಮಾಡ್ಕೊಂಡ್ರಂದ್ರೆ, ಅವರ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ಸರಿ ಮಾಡೋದ್ರ ಮೂಲಕ, ಧ್ಯಾನ ಮಾಡೋದ್ರ ಮೂಲಕ, ಇಂಟೆನ್ಸ್ ಮೆಡಿಟೇಷನ್ ಮಾಡೋದ್ರ ಮೂಲಕ ಅವ್ರ ಮಗುನ ಪಡ್ಕೊಂಡಿದ್ದಾರೆ. ಇದು ಒಂದು ಮನಿಗೊಂದಾಯ್ತು. ಮತ್ತೆ ನಮ್ಮ ಲೈಫ್ ಅನ್ನ ಹೇಗೆ, ಮತ್ತೆ ನನ್ನ ಪರ್ಸನಲ್ ಲೈಫ್ ಅಲ್ಲಿ ಇದು ಹೇಗಾಯ್ತು ಅಂದ್ರೆ, ಒಂದು ಪೇರೆಂಟ್ ಬರ್ತಾರೆ ನನ್ನ ಹತ್ರ, ನೋಡಿ ಮೇಡಮ್ ನನ್ಗೆ ಪಕ್ಕದ ಮನೆಯಲ್ಲಿರೋರು ಆ ಒಂದು ದೊಡ್ಡ ಸ್ಕೂಲಿಗೆ ಸೇರ್ಸಿದ್ದಾರೆ ಮಗುನ. ನನಗೆ ಒಂದು ಥಾಟ್, ನನ್ನ ಮಗುನ ಅದೇ ತರ ದೊಡ್ಡ ಸ್ಕೂಲಿಗೆ ಸೇರ್ಸ್ಬೇಕು ಅಂತ. ಆದ್ರೆ ಅವರು ಎರಡ್ ಲಕ್ಷ ಕೊಟ್ಟು ಸೇರ್ಸಿದ್ದಾರೆ ಆ ಮಗುನ ಸ್ಕೂಲಿಗೆ. ಯಾವ ಕ್ಲಾಸ್ಗೆ ಅಂತಂದ್ರೆ ಅವರು ಹೇಳ್ತಾ ಇದ್ದಾರೆ ಯು ಕೆ ಜಿಗೆ ಅಂತ. ಅದಕ್ಕೆ ನನಗೆ ಒಂದು ಹೇಳಿದೆ ಅವ್ರಿಗೆ ಕೂರ್ಸ್ಕೊಂಡು, ಸರ್ ಕೂತ್ಕೊಳ್ಳಿ, ಇದು ನೋಡಿ, ಇದು ನಿಮ್ಮ ಮಗು ನಿಮ್ಮಲ್ಲಿರುವಂತ ಒಂದು ಥಾಟ್. ನಿಮ್ಮ ಮಗು ನೀವು ಒಂದು ಫಸ್ಟ್ ಡಿಸೈಡ್ ಮಾಡಿ, ನಿಮ್ಗೆ ದೊಡ್ಡ ಸ್ಕೂಲ್ಗೆ ಸೇರ್ಸೋದು ಇಂಪಾರ್ಟೆಂಟಾ, ನಿಮ್ ಮಗು ಚೆನ್ನಾಗಿ ಕಲಿಯೋದು ಇಂಪಾರ್ಟೆಂಟಾ ನೋಡಿ ಅಂತ. ಅವ್ರು ಎರಡರಲ್ಲಿ ಇಲ್ಲ, ನೀವೇ ಡಿಸೈಡ್ ಮಾಡ್ಬೇಕು, ಡಿಸೈಡ್ ಮಾಡಿ ಹೇಳಿ ಅಂತ. ಅವ್ರು ಹೇಳಿದ್ರು ಎರಡೂ ಬೇಕು ಅಂತ. ಇಲ್ಲ, ಇದಕ್ ಬನ್ನಿ ನೀವು, ದುಡ್ಡು ನಿಮ್ಮಲ್ಲಿ ಅನ್ಕೊಳ್ಳಿ, ದೊಡ್ಡ ಸ್ಕೂಲಿಗೆ ಸೇರ್ಸ್ಬೇಕು ಪಕ್ಕದ ಮನೆಯವ್ರ ತರ ಅಂದ್ರೆ ನಿಮ್ ನೀವು ಕೇಪಬಲ್ ಇದ್ದೀರಾ, ನಿಮ್ಮ ಅರ್ನಿಂಗ್ಸ್ ಅಷ್ಟಿದ್ಯಾ, ಮಗುನ ಆ ಸ್ಕೂಲಿಗೆ ಸೇರ್ಸಿದ್ಮೇಲೆ ಪಾಶ್ ಆಗಿ ಕಾರಲ್ಲಿ ಕರ್ಕೊಂಡೋಗಿ ಮಗುಗೆ ಆ ಸ್ಕೂಲಿಗೆ ಸೇರ್ಸ್ಬಿಡ್ತೀವಿ, ಸಾಲ ಮಾಡಿ ಕೂಡ ಎಜುಕೇಶನ್ ಲೋನ್ ಸಖತ್ತಾಗಿ ಸಿಗ್ತಾ ಇರುತ್ತೆ. ಆದ್ರೆ ಮಗು ಅಲ್ಲಿ ಹೋದಾಗ ಅಟ್ಮಾಸ್ಫಿಯರ್ ಹೇಗಿರುತ್ತೆ, ಬೇರೆ ಮಕ್ಕಳೆಲ್ಲ ಕಾರಲ್ಲಿ, ಬೈಕಲ್ಲಿ, ಒಂದು ಒಳ್ಳೆ ಬಟ್ಟೆ, ಒಳ್ಳೆ ಆ ಎಂತದು ಟಿಫನ್ ಬಾಕ್ಸ್ ಇರ್ಬೋದು, ಪುಸ್ತಕ ಅದ್ರಲ್ಲಿ ಬರ್ತಾ ಇರ್ತಾರೆ. ಅದನ್ನ ನೀವು ಮಾಡಕ್ಕೆ ನಿಮ್ಗೆ ಆಗತ್ತಾ, ಅಫೋರ್ಡಬಲ್ ಇದ್ದೀರಾ, ಎಲ್ಲಾನು ಯೋಚನೆ ಮಾಡಿ ಅಂದಾಗ ಕೊನೆಗೆ ಅವ್ರು ಹೇಳಿದ್ರು, ಇಲ್ಲ ನನ್ ಮಗುಗೆ ಒಳ್ಳೆ ಎಜುಕೇಶನ್ ಬೇಕು, ನಾನು ಅಫೋರ್ಡಬಲ್ ಇಲ್ಲ, ನಾನು ಹೋಗ್ತಾ ಇರೋದು ಒಂದು ಸಣ್ಣ ಕೆಲ್ಸ. ಹಾಗಾದ್ರೆ ನೀವು ಒಂದು ಯೋಚನೆ ಮಾಡಿ, ಸಣ್ಣ ಸ್ಕೂಲ್ಗೆ ಸೇರಿಸಿ ಒಳ್ಳೆ ಎಜುಕೇಶನ್ ಕೊಡೆ ಕಡೆ ಸೇರಿಸಿ, ದೊಡ್ಡ ಸ್ಕೂಲ್ ಅನ್ನೋದನ್ನ ಮರ್ತು ಬಿಡಿ ಅಂತ. ಆವಾಗ ಅವ್ರಿಗೆ ಅರಿವಾಯ್ತು, ಹೌದು. ನಾನು ಹೇಳಿದೆ ಮುಂದಕ್ಕೂ ಕೂಡ, ನೋಡಿ ನಿಮ್ ಮಗು ಒಳ್ಳೆ ಎಜುಕೇಶನ್ ಯಾವಾಗ ಪಡ್ಕೊಂಡು ಜ್ಞಾನಿ ಆಗ್ತಾನೆ, ಪಕ್ಕದ ಮನೆಯವರು ನಿಮ್ಮನ್ನ ನೋಡಿ ತಿಳ್ಕೊಳ್ತಾರೆ, ದುಡ್ಡು ಮುಖ್ಯ ಅಲ್ಲ, ಎಜುಕೇಶನ್ ಇಂಪಾರ್ಟೆಂಟ್ ಅಂತ. ಮಗುಗೆ ಒಳ್ಳೆ ವಿದ್ಯಾರ್ಜನೆ ಕೊಡಿ, ವಿದ್ಯೆ ಕೊಡಿ, ಒಳ್ಳೆ ಟೀಚರ್ಸ್ ನ ಹುಡುಕಿ. ಆವಾಗ ಅವರು ಮಗು ಒಳ್ಳೆ ಜ್ಞಾನ ಪಡ್ಕೊಂಡಾಗ ಅವ್ರು ಹೇಳ್ತಾರೆ, ನನ್ ಮಗು ನೋಡು ಬರೀ ಥಿಂಗ್ಸ್ ಅಲ್ಲಿ ಕಾಲ ಕಳೀತಾ ಇದೆ, ದುಡ್ಡಲ್ಲಿ ಕಾಲ ಕಳೀತಾ ಇದೆ, ಜ್ಞಾನ ಬೇಕು ಅಂತ ನಿಮ್ಮನ್ನ ನೋಡಿ ಅವರು ಕಲಿತಾರೆ ಅಂತ ಹೇಳಿದೆ. ಸೊ ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ತನಕ ಅವ್ರು ನಮ್ ಸ್ಕೂಲಲ್ಲೇ ಬಿಟ್ರು. ಆ ಮಗು ಎಷ್ಟು ಚೆನ್ನಾಗಿ ಟ್ರಾನ್ಸ್ಫಾರ್ಮ್ ಆಯ್ತು ಅಂದ್ರೆ, ಅವ್ರು ಯಾಕೆ ಆಯ್ತು ಹೇಳ್ತಾ ಇದೀನಿ ಅಂದ್ರೆ, ಅವ್ರ ಥಾಟ್ ಪ್ರಾಸೆಸ್ ಚೇಂಜ್ ಆಯ್ತು. ನನ್ ಮಗು ಒಳ್ಳೆ ವಿದ್ಯಾ ಕಲೀಲಿ, ಬುದ್ಧಿ ಕಲೀಲಿ, ಮತ್ತೆ ಜ್ಞಾನ ಪಡ್ಕೊಳ್ಳಿ ಅನ್ನೋದೇ ಅವ್ರ ಮೈಂಡ್ ಅಲ್ಲಿ ಇತ್ತು. ಆ ದುಡ್ಡನ್ನ ವಿಚಾರ ಬಿಟ್ಟು ಬಿಟ್ರು ಅವರು. ಅದು ಮಗುಗೆ ಇನ್ಫ್ಲುಯೆನ್ಸ್ ಮಾಡ್ತು. ಇದನ್ನ ನಾವು ಧ್ಯಾನದಿಂದ ತಗೋಬಹುದು. ಅಂದ್ರೆ ಇದನ್ನೆಲ್ಲ ನಾವು ಹೇಗೆ ಅಂದ್ರೆ ಧ್ಯಾನದಿಂದ ತಗೋಬೇಕು, ಒಂದು ಕಾನ್ಶಿಯಸ್ನೆಸ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಮಾಸ್ಟರ್ಸ್, ಇದು ನಮ್ಮ ಆರೋಗ್ಯ ಕೂಡ. ನೋಡಿ, ನಮ್ಗೆ ಒಂದು ಗ್ಯಾಸ್ಟ್ರಿಕ್ಸ್ ಬರುತ್ತೆ, ಯಾಕೆ? ನಮ್ಗೆ ಒಂದು ಜಲಸ್ ಕ್ರಿಯೇಟ್ ಆಗುತ್ತೆ. ಯಾಕೆ ಈ ಜಲಸಿ? ಬೇರೆಯವ್ರನ್ನ ನೋಡಿದಾಗ ಜಲಸಿ, ಇದು ನನಗೂ ಬೇಕು. ಈ ಜಲಸಿಯಿಂದ ನಮ್ಗೆ ಈ ಫುಡ್ ಅಲ್ಲಿ ಎಫೆಕ್ಟ್ ಆಗಿ ಬರುತ್ತೆ. ಈ ಆರೋಗ್ಯ ಸಮಸ್ಯೆಗಳು ಕೂಡ ಇದರಿಂದಾನೆ, ನಮ್ಮ ಕಾನ್ಶಿಯಸ್ನೆಸ್ ಇಂದ.
ಆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಯಾಕೆ ನನ್ಗೆ ಥಾಟ್ ಬಂತು ಹೇಳ್ಬೇಕು ಅಂತ ಕಾನ್ಶಿಯಸ್ನೆಸ್ ಬಗ್ಗೆ ಅಂದ್ರೆ, ನೋಡಿ ನನ್ಗೆ ಒಂದು ನಾಲ್ಕೈದು ದಿನದಿಂದ ಇಂಟರ್ನೆಟ್ ಮತ್ತೆ ನಮ್ಮ ವಿಡಿಯೋ ಕ್ಯಾಮರಾ ಇದೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇದೆ. ಅದಕ್ಕೊಂದು ಕಾರಣ ಕೂಡ, ನಿನ್ನೆ ಮಳೆ ಬಂತು ಜೋರಾಗಿ, ಕರೆಂಟ್ ಹೋಯ್ತು, ಇದು ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತ ನನ್ನ ಒಂದು ಕಾನ್ಶಿಯಸ್ನೆಸ್ ಅವೇ ಅವೇಕನ್ ಮಾಡಿದಾಗ ನಮ್ಗೆ ಗೊತ್ತಾಯ್ತು. ನೋಡಿ, ನಾನು ಮಕ್ಕಳಿಗೆ ಒಂದು ಸಮ್ಮರ್ ಕ್ಯಾಂಪ್ ಅಂತ ಮಾಡಿದೆ, ಒಂದು ಏಟ್ ಟೆನ್ ಡೇಸ್ ಆಗ್ತಾ ಇದೆ ಅನ್ಸುತ್ತೆ. ಆವಾಗ ನನ್ನಲ್ಲಿ ಒಂದು ಥಾಟ್ ಬಂತು, ಮಕ್ಕಳಿಗೆ ಮಾಡ್ತಾ ಇದ್ದೀನಿ, ಮಕ್ಕಳು ನಾವಾದ್ರೆ ತಿಳ್ಕೊಳ್ತೀವಿ ಕರೆಂಟ್ ಇಲ್ಲ ಅಂದ್ರೆ ಏನು, ಆ ನಮ್ಮಲ್ಲಿ ಇಂಟರ್ನೆಟ್ ಇಲ್ಲ ಅಂದ್ರೆ ಏನು. ಮಕ್ಕಳಿಗೆ ಒಂದು ಆಸೆ ಬಂದ್ಬಿಡುತ್ತೆ, ಆ ನಾನು ಸಮ್ಮರ್ ಕ್ಯಾಂಪ್ ಹೋಗ್ಬೇಕು, ಕಲಿಬೇಕು ಅಂತ ಒಂದು ಫನ್ ಕ್ರಿಯೇಟ್ ಆಗುತ್ತೆ ಅವ್ರಿಗೆ. ನನ್ಗೆ ಅವಾಗ ಒಂದು ಥಾಟ್ ಬಂತು, ಮಕ್ಕಳಿಗೆ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನನ್ನ ಇಂಟರ್ನೆಟ್ ಸ್ಟೇಬಲ್ ಇರತ್ತಾ, ಪವರ್ ಇರತ್ತ, ಅದೊಂದು ಅದೇ ಒಂದು ಥಾಟ್ ನನ್ನಲ್ಲಿ ಬಂದಿದ್ದು. ಎಷ್ಟು ಡಿಸ್ಟರ್ಬ್ ಆಗ್ತಾ ಇದೆ ನೋಡಿ ನಾಲ್ಕು ದಿನದಿಂದ. ಅದು ನನ್ಗೆ ಅವೇರ್ನೆಸ್ ಬಂತು, ಯಾಕೆ ಹಿಂಗೆ ಆಗ್ತಾ ಇದೆ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಫೋರ್ ಡೇಸ್ ಇಂದ ಅಂತಂದ್ರೆ, ನಾನು ಒಂದು ನಿಮಿಷ ಯೋಚನೆ ಮಾಡಿದಾಗ ನನ್ಗೆ ಇದು ಅರಿವಾಯ್ತು, ಓ ನನ್ನ ಥಾಟ್ ಪ್ರಾಸೆಸ್ ಅಲ್ಲಿ ಇದೊಂದು ನೆಗೆಟಿವಿಟಿ ಇನ್ವಾಲ್ವ್ ಆಗಿದೆ, ಇದನ್ನು ತೆಗಿಬೇಕು ಅಂತ ಹೇಳ್ಕೊಂಡು ನನಗೆ ಕಾನ್ಶಿಯಸ್ನೆಸ್ ಅನ್ನೋ ಬಗ್ಗೆ ನಿಮಗೂ ಹೇಳ್ಬೇಕು ಅಂತ ಅನ್ನಿಸ್ತು. ಒಂದು ಲಾಸ್ಟ್ ಎಕ್ಸಾಂಪಲ್ ಕೊಟ್ಬಿಟ್ಟು ಒಂದು ಸಣ್ಣ ಸ್ಟೋರಿ ಹೇಳ್ಬಿಟ್ಟು ಮುಗಿಸ್ತೀನಿ. ನಾವು ಹೇಗೆ ಇದನ್ನ ರಿಲೇಟ್ ಮಾಡ್ಕೋಬೇಕು ನಮ್ಮ ಲೈಫ್ಗೆ ಅಂದ್ರೆ, ಒಂದು ಒಂದು ಎಂಪ್ಲಾಯಿ ಇರ್ತಾನೆ, ಅವನು ಮ್ಯಾನೇಜರ್ ಆಗಿರ್ತಾನೆ, ಒಂದು ಫ್ಯಾಕ್ಟ್ರಿ ಅಥವಾ ನಾವೇನ್ ಹೇಳ್ತೀವಿ ಒಂದು ಕೆಲಸಕ್ಕೆ ಹೋಗ್ತಿರ್ತಾನೆ ಅಲ್ಲಿ. ಅವನು ತನ್ನ ಜಾಬ್ ಕೊಟ್ಟಿರೋ ಅಸೈನ್ಮೆಂಟ್ಸ್ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರ್ತಾನೆ ಅಂದ್ರೆ, ಎಲ್ಲ ಎಂಪ್ಲಾಯೀಸ್ ನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ, ಕಸ್ಟಮರ್ಸ್ ನ ಕಸ್ಟಮರ್ಸ್ ನ ಚೆನ್ನಾಗಿ ವಿಚಾರಿಸ್ಕೊಳ್ತಾ ಇರ್ತಾನೆ. ಮ್ಯಾನೇಜ್ ನಮ್ಮ ಓನರ್, ಅವರ ಓನರ್ಗೆ ಕೂಡ ಚೆನ್ನಾಗಿ ಅವ್ರು ಹೇಳಿದ್ನೆಲ್ಲ ಫಾಲೋ ಮಾಡ್ತಾ ಇರ್ತಾನೆ. ಕೆಲಸದಲ್ಲಿ ದಿನೇ ದಿನೇ ಕಸ್ಟಮರ್ಸ್ ಜಾಸ್ತಿ ಆಗ್ತಾ ಇರ್ತದೆ, ಸೇಲ್ಸ್ ಜಾಸ್ತಿ ಆಗ್ತಾ ಇರುತ್ತೆ, ಒಳ್ಳೆ ಪ್ರಾಫಿಟ್ ಬರ್ತಾ ಇರುತ್ತೆ. ಇದು ಓನರ್ಗೆ ಕೂಡ ಅರಿ ಅರಿವಾಗುತ್ತೆ, ಆ ನನ್ನ ಮ್ಯಾನೇಜರ್ ಇಂದ ನಾನು ಇಷ್ಟೊಂದು ಪ್ರಗತಿ ಆಗ್ತಾ ಇದೆ, ನನ್ನ ಬಿಸ್ನೆಸ್ ಕೂಡ ಚೆನ್ನಾಗಿ ಬೆಳೀತಾ ಇದೆ, ಎಂಪ್ಲಾಯೀಸ್ ಕೂಡ ಹ್ಯಾಪಿ ಹ್ಯಾಪಿ ಆಗಿದ್ದಾರೆ, ಮತ್ತೆ ಕಸ್ಟಮರ್ಸ್ಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಪ್ರಾಡಕ್ಟ್ ಇಂದ ಸಿಗ್ತಾ ಇದೆ, ಇದೆಲ್ಲ ನನ್ನ ಮ್ಯಾನೇಜರ್ ಇಂದಾನೇ ಆಗ್ತಾ ಇದೆ ಅಂತ. ಸೊ ಓನರ್ ಏನ್ ಮಾಡ್ತಾನೆ, ಆ ಮ್ಯಾನೇಜರ್ಗೆ ಒಳ್ಳೆ ಪ್ರಮೋಷನ್ ಕೊಡ್ತಾನೆ, ಒಳ್ಳೆ ಸ್ಯಾಲರಿ ಇಂಕ್ರಿಮೆಂಟ್ ಕೊಡ್ತಾ ಇರ್ತಾರೆ, ಮತ್ತೆ ಒಳ್ಳೆ ಮನೆ ಕೂಡ ಕಟ್ಸಿ ಕೊಡ್ತಾರೆ, ಅವರ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೂಡ ಕೊಡ್ತಾ ಇರ್ತಾರೆ. ಈ ಎಕ್ಸಾಂಪಲ್ ಯಾಕೆ ಅಂದ್ರೆ ಮಾಸ್ಟರ್ಸ್ ನೋಡಿ, ಓನರ್ ಅನ್ನೋದು ನಮ್ಮ ಆತ್ಮ, ಮ್ಯಾನೇಜರ್ ಅನ್ನೋದು ನಾವು, ನಮ್ಮ ಥಾಟ್ಸ್, ನಮ್ಮ ಕಾನ್ಶಿಯಸ್ನೆಸ್. ನಾವು ಎಷ್ಟು ಚೆನ್ನಾಗಿ ನಮ್ಮ ಆತ್ಮವನ್ನ ನೋಡ್ಕೊಳ್ತೀವಿ, ಆತ್ಮ ಉನ್ನತಿಗೆ ಏನು ಬೇಕೋ ಅದು ಮಾಡ್ತಾ ಇರ್ತೀವಿ, ಹಾಗೆ ನಮ್ಮ ಆತ್ಮ ಕೂಡ ನಮ್ಮನ್ನ ನೋಡ್ಕೊಳ್ತಾ ಇರುತ್ತೆ. ನಮಗೆ ಅವಾಗವಾಗ ಬೋನಸ್, ಈ ನಾವೇನ್ ಹೇಳ್ದೆ ಆ ಒಂದು ಸ್ಯಾಲರಿ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಆಗಿ ಹೇಗೆ ಮ್ಯಾನ್ ಓನರ್ ಕೊಡ್ತಾ ಇರ್ತಾನೆ, ಹಾಗೆ ಆತ್ಮ ಕೂಡ ನಮ್ಗೆ ಎಲ್ಲವನ್ನು, ಒಂದು ಪ್ರಕೃತಿ ಕೂಡ ನಮ್ಮ ಎಲ್ಲ ನಮ್ಮ ಆತ್ಮದ ಮೂಲಕ ನಮ್ಗೆ ಕೊಡ್ತಾ ಇರುತ್ತೆ. ಈ ಪ್ರಕೃತಿಯಲ್ಲಿ ನಾವೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ಬೇಕು. ಈ ಮ್ಯಾನೇಜರ್ ಹೇಗೆ ಒಳ್ಳೆ ಭಾವನೆಗಳಿಂದ ಆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿರ್ತಾನೆ, ಹಾಗೆ ನಾವು ಒಳ್ಳೆ ಭಾವನೆಗಳಿಂದ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಬೇಕು. ಅದರಿಂದ ನಮ್ಮ ಆತ್ಮ ಕಾನ್ಶಿಯಸ್ ಆಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗಿ ನಮ್ಗೆ ಏನ್ ಬೇಕೋ ಎಲ್ಲ ಕೊಡ್ತಾ ಇರುತ್ತೆ. ಇದಕ್ಕೆ ಒಂದು ಒಳ್ಳೆ ಮಾರ್ಗ ಅಂದ್ರೆ ಧ್ಯಾನ, ಸತ್ಸಂಗ, ಸ್ವಾಧ್ಯಾಯ, ಸ್ವ ಅಧ್ಯಾಯ, ಸ್ವಾಧ್ಯಾಯ ಎರಡೂ ಬೇಕು ಮಾಸ್ಟರ್. ಕಾನ್ಶಿಯಸ್ನೆಸ್ಗೆ ಸ್ವ ಅಧ್ಯಾಯ ಬೇಕು. ಇದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you so much masters for your patience. ನಿಮಗೂ ಏನಾದರೂ ಅನ್ಸಿದ್ರೆ ನೀವು ಶೇರ್ ಮಾಡ್ಕೊಳ್ಳಿ. ಈ ಕಾನ್ಶಿಯಸ್ ಅನ್ನೋದು ದೊಡ್ಡ ಟಾಪಿಕ್ ಮಾಸ್ಟರ್ಸ್. ಇದು ನಾನು ಎಕ್ಸಾಂಪಲ್ ಮೂಲಕ ನಿಮಗೆ ಆ, ಒಂದು ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡಿದ್ದೀನಿ.